ಸರಿಯಾಗಿ ಇದೀಗ ಅಶ್ವಿನಿ ಮೇಡಮ್ ಕೂಡ ಬೈದಿದ್ದಾರೆ. ಯಾಕೆಂದ್ರೆ ಈ ಒಂದು ವಾದ ವಿವಾದ ಸಪ್ತಮಿ ಮತ್ತೆ ಯುವ ರಾಜ್ಕುಮಾರ್ ಅವರ ನಡುವೆ ಶ್ರೀದೇವಿ ಎಲ್ಲವನ್ನೂ ಕೂಡ ಈಗಾಗಲೇ ಆಡಿಯೋ ಸಹ ವೈರಲ್ ಆಗಿದೆ, ನೋಡೇ ಇರ್ತಾರೆ. ಅಶ್ವಿನಿ ಮೇಡಮ್ ಕುಟುಂಬದವರೆಗೂ ಕೂಡ ತಲುಪಿದೆ. ಕಂಪ್ಲೀಟ್ ಎಲ್ಲಾ ಕಡೆ ಕರ್ನಾಟಕದಾದ್ಯಂತ ಆಡಿಯೋ ಕೂಡ ವೈರಲ್ ಆಗಿದೆ. ಇದರಲ್ಲಿ ಸಪ್ತಮಿ ಅವರೇ ಒಪ್ಕೊಂಡಿರ್ತಾರೆ, ನನ್ನದೇ ತಪ್ಪು, ನಾನು ಆ ರೀತಿ ಮೂವ್ ಮಾಡಬಾರ್ದಾಗಿತ್ತು, Yuva ಹೇಳಿದ್ದಕ್ಕೇನೆ ನಾನು ಮೂವ್ ಮಾಡಿದ್ದು, ತಾಯಿ ಹಾಗೆ ಹೀಗೆ ಅಂತೆಲ್ಲ ಸಪ್ತಮಿ ಹೇಳ್ತಾರೆ. ಶ್ರೀದೇವಿ ಅವರಿಂದ ದೂರ ಆಗಲು ಮುಂಚೆನೆ ಏನಾನ ಒಂದು ಭಿನ್ನಾಭಿಪ್ರಾಯ ಇತ್ತು. ಸಪ್ತಮಿ ಅವರು ಕೂಡ Yuva ಜೀವನಕ್ಕೆ ಎಂಟ್ರಿ ಕೊಡ್ತಾರೆ. ಸೊ Yuva ಸಿನಿಮಾ ಶೂಟಿಂಗ್ ಟೈಮ್ ತುಂಬಾನೇ ಕ್ಲೋಸ್ ಆಗಿರ್ತಾರೆ, ಮೂವ್ಮೆಂಟ್ ಅನ್ನ ಮಾಡಿರ್ತಾರಂತೆ. ಇದನ್ನ ಸ್ವತಃ ಈಗ ಸಪ್ತಮಿ ಅವರೇ ಒಪ್ಕೊಂಡಿದ್ದಾರೆ. ಇದರ ಬಗ್ಗೆ ಯಾವುದೇ ರೀತಿಯ ಕ್ಲಾರಿಟಿಯನ್ನ ಯುವ ರಾಜ್ಕುಮಾರ್ ನೀಡಿಲ್ಲ. ಬಹಳಷ್ಟು ರೀತಿಯಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅಂದ್ರೆ ವಿಚ್ಛೇದನಕ್ಕೆ ಅಶ್ವಿನಿ ಮೇಡಮ್ಗೆ ಬಹಳ ತುಂಬಾನೇ ಕೋಪ ಬಂದಿದೆ ಈ ರೀತಿಯ ಒಂದು ನಡವಳಿಕೆಯನ್ನ ನೋಡಿ, ಬೆಳವಣಿಗೆಯನ್ನ ನೋಡಿ. ಇದ್ರ ಬಗ್ಗೆ ಅಶ್ವಿನಿ ಮೇಡಮ್ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ ಯಾವೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ. ಇದ್ರ ಬಗ್ಗೆ ಬಹಳಷ್ಟು ಬೇಸರ ಮತ್ತೆ ಕೋಪವನ್ನು ಕೂಡ ಪಟ್ಟಿರ್ತಾರ ಗ್ಯಾರಂಟಿ ಕೂಡ. ಬೇರೆ ಬೇರೆ ಫಂಕ್ಷನ್ ಗಳಲ್ಲಿ ಅಶ್ವಿನಿ ಮೇಡಮ್ ಬ್ಯುಸಿ ಆಗಿರ್ತಾರೆ. ಆದ್ರೂ ಕೂಡ ಇದ್ರ ಬಗ್ಗೆ ಎಲ್ಲ ಅವ್ರಿಗೂ ಕೂಡ ಗಮನ ಇರುತ್ತೆ. ಯಾಕಂದ್ರೆ ಈಗಾಗಲೇ ಕರ್ನಾಟಕದಾದ್ಯಂತ ಆಡಿಯೋ ಫೈಲ್ ಫುಲ್ ವೈರಲ್ ಆಗಿದೆ. ಸಪ್ತಮಿ ಅವರೇ ಸ್ವತಃ ಮಾತನಾಡಿರೋದು, Yuva ಬಗ್ಗೆ ಕೂಡ ಮಾತನಾಡ್ತಾರೆ. ಶ್ರೀದೇವಿ ಅವರನ್ನ ನಾನು ಬಿಡುವಂತ ಯಾವತ್ತೂ ಕೂಡ ಹೇಳಿಲ್ಲ, Yuva ಹೇಳಿದಕ್ಕೆ ನಾನು ಕೂಡ ಮೂವ್ಮೆಂಟ್ ಮಾಡಿದ್ದು, ನನ್ನಿಂದ ತಪ್ಪಾಗಿದೆ, ನನ್ನಿಂದ ರಾಜ್ ಕುಟುಂಬಕ್ಕೂ ಕೂಡ ಒಂದು ಅವಮಾನ ಆದಂತಾಗಿದೆ, ನನ್ನನ್ನ ಕ್ಷಮಿಸಿ ಬಿಡಿ, ನನ್ನನ್ನ ಒಂದು ಚಾನ್ಸ್ ಕೊಡಿ ಅಂತ.